Tumakuru ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ಗುರುವಾರ ವಸತಿ ಶಾಲೆಯ 9ರಿಂದ 10ನೇ ತರಗತಿಗೆ ಭೇಟಿ ನೀಡಿದರು. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಗಣಿತ ಹಾಗೂ ವಿಜ್ಞಾನ ವಿಷಯದ ಪ್ರಶ್ನೆಗಳನ್ನು ಕೇಳಿದರು. ವಿದ್ಯಾರ್ಥಿಗಳಿಂದ ಬೋರ್ಡ್ ಮೇಲೆ ಗಣಿತ ವಿಷಯದಲ್ಲಿ ಭಾಗಾಕಾರ, ಬೀಜಗಣಿತದ ಲೆಕ್ಕ ಮಾಡಿಸಿದ್ರು. ವಿಜ್ಞಾನ ವಿಷಯದಲ್ಲಿ ಕಿಡ್ನಿ ಹಾಗೂ ಜೀರ್ಣಕ್ರಿಯಾ ಚಿತ್ರಗಳನ್ನು ಬಿಡಿಸಿದ್ರು. ಆಂಗ್ಲ ಭಾಷಾ ವಿಷಯದಲ್ಲಿ ವ್ಯಾಕರಣ ತಪ್ಪು ಹೇಳಿದ ವಿದ್ಯಾರ್ಥಿನಿಗೆ ತರಗತಿಯಲ್ಲಿ ಬೋಧಿಸಿದ ವಿಷಯಗಳನ್ನು ಪ್ರತಿದಿನ ಪುನರ್ ಮನನ ಮಾಡಬೇಕೆಂದು ಕಿವಿ ಮಾತು ಹೇಳಿದರು. ನಂತರ ಮಂಚಲದೊರೆ ಸರ್ಕಾರಿ ಶಾಲೆ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜಿಲ್ಲೆಯ ಗುಬ್ಬಿ ತಾಲೂಕಿನ ಮೂಗನಾಯನ ಕೋಟೆ ಸಮುದಾಯ ಆರೋಗ್ಯ ಕೇಂದ್ರಕ್ಕಿಂದು ಬೆಳ್ಳಂ ಬೆಳಗ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಅವರು, ರೋಗಿಗಳಿಗೆ ತುರ್ತು ಸಂದರ್ಭದಲ್ಲಿ ಟ್ರೀಟ್ಮೆಂಟ್ ನೀಡೋಕೆ ಎಲ್ಲ ಆಸ್ಪತ್ರೆಗಳಲ್ಲಿ 24x7 ವೈದ್ಯರು ಲಭ್ಯ ಇರಬೇಕೆಂದು ಸೂಚನೆ ನೀಡಿದರು.
ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ನಮ್ಮ ಶಾಲೆ ಆದ್ರೆ ಓದಿದ್ರೆ ಹೈಯೆಸ್ಟ್ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಓದಿದ್ಯಾ ಆಸಿಡ್ ಬೇಸಿಸ್ ಇದೆ ಇಲ್ಲ ಏನಿದೆ ಮತ್ತೆ?
Chemical equation and reaction, life process,
Life process ಅಂದ್ರೆ ಏನು? ಕ್ಲೋರೋಫಿಲ್ ಸ್ಪೆಲ್ಲಿಂಗ್ ಹೇಳ.
CHOLOROPEYL PHL PHYL.
Chlorophyll ಅಂದ್ರೆ ಏನು?
ಅದು ಗ್ರೀನ್ ಪಿಗ್ಮೆಂಟ್, ಲೀಫಲ್ಲಿ ಇರುತ್ತೆ green.
ಅಂದರೆ ಮೇಡಮ್, ಮಕ್ಕಳಿಗೆ ಸಜೆಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ, ಅವರೇ ಪರ್ಚೇಸ್ ಮಾಡಿ ರೆಫರ್.
ಅದರಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರಲ್ಲ, ಅದು ಓದಿಲ್ವಾ? ಇದು
ದಿನಕ್ಕೆ ಎರಡೆರಡು ಎಕ್ಸಾಮ್ ಇರುತ್ತೆ ಮ್ಯಾಮ್. ಇದು ಬೆಳಗ್ಗೆ ಸೈನ್ಸು, ಮಧ್ಯಾಹ್ನ ಇಂಗ್ಲೀಷ್. ನಿನ್ನೆ ಮ್ಯಾಥಮೆಟಿಕ್ಸು, ಕನ್ನಡ ಮುಗೀತು.
Food obtained is broken down into simpler molecules known as? ಯಾರು ಗೊತ್ತಿದೆ? Food broken down into simpler molecules ಏನದು? ಪ್ರಾಸೆಸ್ ಹೆಸರೇನು? ಯಾರಾದರೂ ಹೇಳಿ, ಯಾರು ಗೊತ್ತಿದೆ ಹೇಳಿ.
ಹೇಳು.
ಹೇಳಿ.
Decomposition reaction.
ಇಲ್ಲ.
Food break down into simpler units is called Digestion.
Very good. Digestion. ನಿಮ್ಮ ಹೆಸರೇನು?
Shubhalakshmi.
Very good. ಕೂತ್ಕೊಳ್ಳಿ. ನಿಮಗೆ ಈಸಿ ಆಗಿದೆ ಸೈನ್ಸ್, ಟಫ್ ಆಗಿದೆ? ಕೂತ್ಕೊಳ್ಳಿ. ಕಿಡ್ನೀಸು, ಎಕ್ಸ್ಕ್ರೀಟರಿ ಸಿಸ್ಟಮ್ ಬರೀ.
ತುಮಕೂರು ಎಷ್ಟು ಇಟ್ಟಿದ್ರು ಮೇಡಮ್?
ಆಸಿಡ್ಸ್ ಅಂಡ್ ಬೇಸಸ್ ಇನ್ನೂ ಮಾಡಿಲ್ವಾ? ಯಾಕೆ?
ಇಲ್ಲ.
Double displacement reaction.
ಅದು ಕಂಟೆಂಟು ಸ್ವಲ್ಪ.
ಯಾರಿಗೆ ಗೊತ್ತು? ಹೇಳಿ.
What is double displacement?
There is an exchange of ions between the components is called an double displacement reaction.
ನೋಡಮ್ಮ, ಈಗ ನಾವು ಅದೇ ಪದ ನಾವು ಉಪಯೋಗ ಮಾಡಬೇಕು. ಸೈನ್ಸ್ ಅಲ್ಲಿ, ಮ್ಯಾಥ್ಸ್ ಅಲ್ಲಿ ಮಾತ್ರ ನಾವು ಸುಮ್ಮನೆ ನಮ್ಮ ಮನ್ಸ್ ಬಂದಂಗೆ ಏನು ಪದಗಳು ಯೂಸ್ ಮಾಡಂಗಿಲ್ಲ. ಅಲ್ಲಿ ರಿಯಾಕ್ಟೆನ್ಸ್ ಅನ್ನೋ ಪದ ಇದೆ, ಅದನ್ನೇ ಬಳಸಬೇಕು, ಆಯ್ತಾ? ಅದು ಹೆಂಗೆ ಬರುತ್ತೆ? Only by practice. C, ಮೂರು ಪೀಸ್ ಬೇಕು: ಪ್ರಾಕ್ಟೀಸ್, ಪರ್ಸಿವಿಯರೆನ್ಸ್ ಮಾಡಬೇಕು. ಯಾವ ಕೆಲಸನೂ ಮಾಡಲಿ, ಈಗ ನಾಳೆ ಹೋಗಿ ತಾವು ಮನೆ ಕೆಲಸ ಮಾಡೋದಾದ್ರೂ ಆಸೆಯಿಂದ ಮಾಡಬೇಕು, ಕರೆಕ್ಟಾ? ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ ಎಲ್ಲರೂ ದಿನನಿತ್ಯ. ದಿನನಿತ್ಯ ಮಾಡಿದ್ರೆ ನಿಮ್ಗೆ ಒಂದು ಬದಲಾವಣೆ ಬರುತ್ತೆ. ಸುಮ್ಮನೆ ನಾನು ಒಂದಿನ ಓದ್ತೀನಿ, ಇನ್ನೊಂದಿನ ನಾನು ಓದಲ್ಲ ಅಂದ್ರೆ ನಿಮ್ಗೆ ಏನು ಉಪಯೋಗ ಇಲ್ಲ, ಆಯ್ತಾ? ವೆರಿ ಗುಡ್, ಬಟ್ ಆ ವರ್ಡ್ ಅದನ್ನೇ ಯೂಸ್ ಮಾಡಬೇಕು. ಹಂಗೆ ಮಾಡಿದ್ರೇನೆ ಔಟ್ ಆಫ್ ಔಟ್ ಬರೋದು. ಓಕೆ, ಬರ್ತದಲ್ಲ ನೋಡಿ. ಹೇಳ್ಕೊಡ್ಬೇಡಮ್ಮ, ಯಾರು ಮುಂದೆ ಬರೀಲಿಕ್ಕೆ ಇಷ್ಟ ಜನ ಇದ್ದಾರೆ. ಆಯ್ತು, ಲೇಬ್ಲಿಂಗ್ ಮಾಡಿ. ಇನ್ನ do the labelling. Labelling ಮಾಡಮ್ಮ. ನಿಮ್ಮ ಹೆಸರೇನು? ಲೇಬ್ಲಿಂಗ್ ಮಾಡಿ. ವೆರಿ ಗುಡ್. ಎಷ್ಟು ಸರಿ ಪ್ರಾಕ್ಟೀಸ್ ಮಾಡಿದ್ಯಮ್ಮ ಇದು? Only one time. So intelligent. ಹಾ, ಇಲ್ಲ, ಈ ಜನರೇಷನ್ ಮಕ್ಕಳು ತುಂಬಾ ಇಂಟೆಲಿಜೆಂಟ್ ಇದ್ದಾರೆ. ಸೊ ಈ ಸತಿ ನಿಮ್ಮ ಸ್ಕೂಲಿಂದ ಸ್ಟೇಟ್ ಟಾಪರ್ ಬರ್ತಾರಾ? ಫಸ್ಟ್ ರ್ಯಾಂಕ್ ಸ್ಟೇಟ್ ಅಲ್ಲಿ? ಹಾ, ಯಾರು ಬರ್ಲಿಕ್ಕೆ ಸಾಧ್ಯ ಇದೆ? ಹಾ? ಎಲ್ಲರಿಗೂ ಚಾನ್ಸ್ ಇದೆ, ಅದನ್ನು ತಾವೆಲ್ಲ ತಿಳ್ಕೋಬೇಕು, ಆಯ್ತಾ? Because ನಿಮ್ ಎಲ್ಲರಿಗೂ ಅವಕಾಶ ಒಂದೇ, ಒಂದೇ ಟೀಚರು, ಒಂದೇ ಎಲ್ಲ ಹಾಸ್ಟೆಲು. ಸೊ ಎಲ್ಲರಿಗೂ ಅವಕಾಶ ಇದೆ, ಎಲ್ಲರೂ ಪ್ರಯತ್ನ ಮಾಡಿ. Okay, very good, all the best. Thank you.
Manikya man power academy ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. SSLC, PUC, ITI, BSc pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: 9743103968. ನವೀನ್ ಜಿಎಲ್ ಇವರನ್ನ ಸಂಪರ್ಕ ಮಾಡಬಹುದು.
Audio Jungle.